ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಬಡಜನರ ಬಿಪಿಎಲ್ ರೇಷನ್ ಕಾರ್ಡುದಾರರಿಗೆ ಆದಾಯ ಮಿತಿಯನ್ನ 1,20,000 ರೂಪಾಯಿವರೆಗೆ ಮಿತಿಗೊಳಿಸಿ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡುತ್ತಿರುವ ಸರ್ಕಾರದ ನಿಯಮವನ್ನ ಖಂಡಿಸಿ ಶಹಬಾದ್ ನಗರದ SUCI ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾದೇವಿ ಮಾನೆ, ರಾಜೇಂದ್ರ ಅತನೂರ್, ಕಿರಣ್ ಮಾನೆ, ರಘು ಪವರ್, ದೇವರಾಜ್ ಮಿರಲ್ಕರ್, ಮಲ್ಲಿಕಾರ್ಜುನ್, ಆನಂದ್ ದಂಡಗುಲ್ಕರ್, ತಿಮ್ಮಯ್ಯ ಮಾನೆ, ನೀಲಕಂಠ ಹುಲಿ ಹಾಗೂ ಶಹಬಾದ್ ನಗರದಲ್ಲಿ SUCI ಕಮ್ಯುನಿಸ್ಟ್ ಪಕ್ಷದ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹೈಯಳಕರ, NEWS 26 KANNADA, Shahabad.
ನಾವು SUCI communist ಪಾರ್ಟಿಯಿಂದ ಅದು ಬಲಪಡಿಸ್ಬೇಕಂತ ಕೇಳ್ತಾ ಇದೀವಿ ಸ್ನೇಹಿತರೆ. ನಮ್ಮ ಭಾರತ ದೇಶದಲ್ಲಿ ಏನು ರೇಷನ್ ವ್ಯವಸ್ಥೆ, ಏನು ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೋಳ ಆಗಿರ್ಬೋದು, ಯಾವುದು ಕೊರತೆ ಇಲ್ಲ ಸ್ನೇಹಿತರೆ. ಇವತ್ತು ಗೋಡೌನ್ಗಳಲ್ಲಿ ಟನ್ ಲಕ್ಷ ಲಕ್ಷ ಟನ್ ಗಟ್ಟಲೆ ಅಕ್ಕಿ ಕೊಳತು ಹೋಗ್ತಾ ಇದೆ, ಸಮುದ್ರ ಬಿಸಾಕ್ತಾ ಇದ್ದಾರೆ ಸ್ನೇಹಿತರೆ. ಇವತ್ತು ಬಡವ್ರಿಗೆ ಹಂಚ್ ಅಂತಂದ್ರೆ ಸಾಕಷ್ಟು ನೆಪಗಳು ತರ್ತಾ ಇದ್ದಾರೆ. ಇವತ್ತು ಅವ್ರ ಕ್ರೈಟೇರಿಯಾ ಏನಿದೆ 1,20,000. ಯಾವ ಒಂದು ಕ್ರೈಟೇರಿಯಾ ಸ್ನೇಹ ಹೇಳ್ರಿ? ಸುಪ್ರೀಂ ಕೋರ್ಟ್ ಹೇಳಿದೆ, ಇವತ್ತು ಬಡವರು ಬದುಕಬೇಕಂದ್ರೆ ಕನಿಷ್ಠ 24,000 ವೇತನ ಇರ್ಬೇಕಂತ ಹೇಳ್ತಾ ಇದೆ. ಇವತ್ತು ಜೈಲಲ್ಲಿರುವ ಕೈದಿ, ಆ ಕೈದಿಗೆ ಒಂದಿನಕ್ಕೆ ಕೂಲಿ ಎಷ್ಟಿದೆ ಗೊತ್ತಾ? 520 ರೂಪಾಯಿ ಕೊಡ್ತಾ ಇದ್ದಾರೆ ಸರ್ಕಾರನೇ. ಅರೆ ಸ್ನೇಹಿತರೆ, ಬಡವರ ಪರಿಸ್ಥಿತಿ ಹೇಗಾಗಿದೆ ನೋಡಿ. 100 ರೂಪಾಯಿ ಸಿಗ್ತಾ ಇಲ್ಲ, 200 ರೂಪಾಯಿ ಸಿಗ್ತಾ ಇಲ್ಲ. ಇವತ್ತು ನಮ್ ಶಾಬಾದ್ನ ತಾಯಂದಿರು ಹೊಲದ ಕೆಲಸ ಮನೆಯಲ್ಲಿ ಮಾಡ್ತಾ ಇದಾರೆ. ಎಷ್ಟಿದೆ ಕೂಲಿ? 220 ರೂಪಾಯಿಗೆ ಮುಂಜಾನೆ ಹೋಗಿ ಸಂಜೆ ತನಕ ಮನೆಯಲ್ಲಿ ದುಡಿದು ಬರ್ಬೇಕು ಸ್ನೇಹಿತರೆ. ನಮ್ದು ಕೆಲಸ ಮಾಡ್ತಾ ಇದಾರೆ, ಅಲ್ಲಿ ಕೂಡ 180, 200 ಕೂಲಿ ಇದೆ. ಇವತ್ತು ಒಂದ್ ಕಡೆ ಕೈದಿ ಜೈಲಲ್ಲಿ ಬರಂತ ಕೈದಿ 500 ರೂಪಾಯಿ, 520 ಇದ್ರೆ ನಮ್ಮ ಬಡವ ದುಡಿಯೋರಿಗೆ ಯಾವುದು ಭದ್ರತೆ ಇಲ್ಲ. ಇದೇ ಲಾಸ್ಟ್ ಹೋದ ವರ್ಷ ನಾಲ್ವಾರದಲ್ಲಿ ಸರ್ಕಾರ ಇಲ್ಲ, ನೀವು ಮತ್ತೆ ಎಲ್ಲರೂ ಮನೆ ಕುಟುಂಬ ಎಲ್ಲರೂ ನೀವು ಫಿಂಗರ್ ಪ್ರಿಂಟ್ಸ್ ಮಾಡ್ಬೇಕು ಅಂತ ಹೇಳಿದಾಗ ಅವರು ಪಾಪ ಬಡವರು ಟಮ್ ಟಮ್ ಮಾಡಿ ನಾಲ್ವಾರದಿಂದ ವಾಡಿಗೆ ಬಂದಿದ್ದಾರೆ ರೇಷನ್ ಬಟ್ ಹೊತ್ಲಾಕ. ಏನಾಗಿದೆ, ಆಕ್ಸಿಡೆಂಟ್ ಆಗಿ ಅಷ್ಟು ಜನ 9 ಜನ ಕುಟುಂಬ ತೀರ್ ಹೋಗಿದ್ದಾರೆ ಸ್ನೇಹಿತರೆ. ಅವ್ರು ಬಂದಿದ್ದು ಬಟ್ ಹೊತ್ಲಕ್ಕೆ. ನಿಮ್ಮ ಸರ್ಕಾರದ ಪದೇ ಪದೇ ಅವೈಜ್ಞಾನಿಕ ನೀತಿಯಿಂದ ಬಡವರು ಜೀವ 9 ಜೀವ ಹೋಗಿದೆ. ಯಾರು ಜವಾಬ್ದಾರಿ ಸ್ನೇಹಿತರೆ? ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇದೇ ನಮ್ಮ ಭಾರತ ದೇಶದಲ್ಲಿ 5 ಲಕ್ಷ ರೂಪಾಯಿ ಕಪ್ ನಲ್ಲಿ 3 ಲಕ್ಷ ಟೀ ಕುಡಿತಾ ಇದ್ದಾರೆ ಅಂಬಾನಿ ಹಂತಿ.
5 ಲಕ್ಷ ಕಪ್ನಲ್ಲಿ 3 ಲಕ್ಷ ಟೀ ಅವ್ರು ಬಡವರಿದಾರ. ಆ ಅಂಬಾನಿಗೆ ಸರ್ಕಾರ ಲಕ್ಷ ಲಕ್ಷ ಕೋಟಿ ಟ್ಯಾಕ್ಸ್ ಮನ್ನಾ ಮಾಡಿದ್ದಾರೆ. ಇವತ್ತು ಶ್ರೀಮಂತರಿಗೆ ಬೇಕಾಬಿಟ್ಟಿ ಲಕ್ಷ ಕೋಟಿ ಕೋಟಿ ಟ್ಯಾಕ್ಸ್ ಮನ್ನಾ ಮಾಡ್ತಾ ಇದ್ದೀವಿ. ಇವತ್ತು ಬಡವರಿಗೆ ರಾಷನ್ ಕೊಡ್ರಿ ಅಂದ್ರೆ ಹಲವಾರು ನೆಪ ಹೇಳ್ತಿದ್ರೆ ಒಪ್ಲಕ್ ಆಗ್ತದೆ ಸ್ನೇಹಿತರೆ. ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಡವರಿಗೆ ಮನೆ ಕೊಡಬೇಕು, ಬಡವರಿಗೆ ನೌಕರಿ ಕೊಡಬೇಕು, ಬಡವರಿಗೆ ರೇಷನ್ ವ್ಯವಸ್ಥೆ ಕೊಡಬೇಕು, ಬಡವರಿಗೆ ಲೈಟ್ ಬಿಲ್ ಕೊಡಬೇಕು, ಎಲ್ಲ ಸರ್ಕಾರ ಜವಾಬ್ದಾರಿ ಇದೆ. ನಾವೇನು ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ, ಟ್ಯಾಕ್ಸ್ ಕಟ್ತಾ ಇದೀವಿ. ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹೋಗ್ತೀವಿ ನಮ್ಮ ಹತ್ರ. ಪೆಟ್ರೋಲ್ ಹಾಕದೆ ಟ್ಯಾಕ್ಸ್ ಕೊಡ್ತೀವಿ, ಮನೆ ಟ್ಯಾಕ್ಸ್ ಕೊಡ್ತೀವಿ, ನೀರಿನ ಟ್ಯಾಕ್ಸ್ ಕೊಡ್ತೀವಿ, ಎಲ್ಲ ಟ್ಯಾಕ್ಸ್ ತಗೊಂಡು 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 ನೀವು ಬಡವರಿಗೆ ಟ್ಯಾಕ್ಸ್ ಹೆಚ್ಚಿಗೆ ಹಾಕ್ತಾ ಇದ್ರಿ. ಇವತ್ತು ಅಂಬಾನಿ ಅದಾನಿಗೆ ಕೋಟಿ ಕೋಟಿ ಟ್ಯಾಕ್ಸ್ ಮನ್ನಾ ಮಾಡ್ತಾ ಇದ್ರಿ. ನೀವು ಯಾರು ಪರವಾಗಿದ್ದೀರಿ? ಬಡವರ ಪರವಾಗಿದ್ದೀರಾ, ಅದಾನಿ ಅಂಬಾನಿ ಪರವಾಗಿದೆ?
ಹೇಳಿ ರೇಷನ್ ಅನ್ನ ಕೊಟ್ಟು ನಂತರ ಅವರಿಗೆ ಟೈಮ್ ಕೊಟ್ಟು ರೇಷನ್ ಅನ್ನ ಕಟ್ ಮಾಡಬೇಕು. ಟೆಕ್ನಿಕಲ್ ಪ್ರಾಬ್ಲಮ್ ಆದ್ರೆ ಇವ್ರ ಇನ್ಕಮ್ ಜಾಸ್ತಿ ಆಗಿದೆ. ಇನ್ಕಮ್ ಯಾರಿಗೆ ಜಾಸ್ತಿ ಆಗಿದೆ? ಇನ್ಕಮ್ ಜಾಸ್ತಿ ಆಗ್ಲಿಕ್ಕೆ ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಏನಾದ್ರು ಆಗಿದಾರ ಅವ್ರ ಮನೆಯಲ್ಲಿ, ಅಥವಾ ಹೊಲ ಮನೆ ಏನಾದ್ರು ಖರೀದಿ ಮಾಡಿದಾರ? ಆಧಾರ್ ಕಾರ್ಡ್ಗಳಲ್ಲಿ ಪ್ರತಿಯೊಂದು ಕೂಡ ಚೆಕ್ ಮಾಡಬಹುದು. ಯಾವುದೇ ಒಂದು ಸಣ್ಣ ವಿಷಯ ಇಟ್ಕೊಂಡು ಒಂದು ಟಿವಿ ಇದೆ, ಬೈಕ್ ಇದೆ, ಇದು ಸರಿಯಾದ ಕಾರಣ ಅಲ್ಲ. ಬಡ ಜನರು ಜಾಸ್ತಿ ಇರುವುದರಿಂದ ಏನೇ ಏನೇ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಕೂಡ ಬಡ ಜನರ ಮೇಲೇನೆ. ಯಾಕಂತಂದ್ರೆ ಜಾಸ್ತಿ ಜನ ಇರೋದು ಭಾರತದಲ್ಲಿ ಬಡವರನ್ನೇ. ಕಡಿಮೆ ಸಂಖ್ಯೆಯಲ್ಲಿರ್ತಕ್ಕಂಥ ಶ್ರೀಮಂತರ ಮೇಲೆ ಪ್ರಹಾರ ಮಾಡಲ್ಲ ಅವರು. ಏನ್ ಮಾಡಿದ್ರು ನಮ್ಮಂತ ಕಾರ್ಮಿಕರ ಮೇಲೆ ಪ್ರಹಾರ ಮಾಡಿ ಅವ್ರು ಆ ದುಡ್ಡನ್ನ ಉಳಿಸ್ಕೊಂಡು ತಮ್ಮ ಇನ್ನೊಂದು ಬ್ಯಾಂಕ್ ಅನ್ನ ತುಂಬ್ಕೋತಾರೆ. ಸ್ನೇಹಿತರೆ, ರೇಷನ್ ಅಕ್ಕಿ ತಿನ್ನೋದಕ್ಕೆ ಎಷ್ಟೊಂದು ಕಷ್ಟ ಆಗುತ್ತೆ. ಆದ್ರೂ ಕೂಡ ನಮಗೆ ಅನಿವಾರ್ಯವಾಗಿ ನಾವು ರೇಷನ್ ಅಕ್ಕಿಯನ್ನ ತಿಂತೀವಿ. ಆ ರೇಷನ್ ಅಕ್ಕಿನೂ ಕೂಡ ಕಿತ್ಕೋತೀವಿ ಅಂತಂದ್ರೆ ಏನಿದು? ಭಾರತ ದೇಶದಲ್ಲಿ ಸುಮಾರು ಎಷ್ಟು ಜನ ಶ್ರೀಮಂತರ ಪಟ್ಟಿಯಲ್ಲಿ ಭಾರತ ದೇಶ ಇದೆ. ಆದ್ರೆ ಜನ ತಿಂತಕ್ಕಂತ ಅಕ್ಕಿನೂ ಕೂಡ ನಿಮಗೆ ಸರಿ ಹೋಗಲ್ಲ ಅಂತಂದ್ರೆ ಇದು ಎಂತ ಒಂದು
ಈ ವಿಚಾರಗಳು ನಮ್ಮ MLA ಎಂಪಿಗಳಿಗೆ ಗೊತ್ತಿಲ್ವಾ? ಗೊತ್ತಿದೆ ಸ್ನೇಹಿತರೆ. ಎಲೆಕ್ಷನ್ ಅಲ್ಲಿ ಬಣ್ಣ ಬಣ್ಣದ ಮಾತಾಡಿ ಓಟನ್ನು ದೋಚಿಕೊಂಡು ಹೋದ್ರು. ಆದ್ರೆ ಇವತ್ತು ಯಾರು ತಿರುಗಿ ನೋಡ್ತಾ ಇದಾರಾ? ನಾವಿದ್ದೀವಾ ಸತ್ತಿದ್ದೇವ ಅಂತ ಹೇಳಿ ನೋಡ್ತಾ ಇದಾರಾ?
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.